ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸರ್ ನಿಮಗೆ?
ನಮಸ್ತೆ ನಮಸ್ತೆ ಮೇಡಮ್, ಕೇಳಿಸ್ತಾ ಇದೆಯಾ ಮೇಡಮ್?
ನೀವಿಷ್ಟೊತ್ತು ಮಾತಾಡಿದ್ದನ್ನು ಕೇಳಿಸ್ಕೊಂಡ್ವಿ ನಾವು ಮಂಜುನಾಥ್ ಅವ್ರ ಜೊತೆಗೆ.
ಹಾಂ ಮೇಡಮ್.
ಏನಂದ್ರು ಸರ್ ಬರ್ತಾರಂತ?
ಸರ್, ವುಮನ್ ರೈಟ್ಸ್ ಅವರು ಇವರು ಮಾತಾಡ್ತಾ ಇದ್ದಾರೆ. ವುಮನ್ ರೈಟ್ಸ್ ಅವರು ನನಗೆ ಬೇಕಾದವರು ಅವರು ಶ್ರೀಕಾಂತ್ ಅಂತ.
Okay okay.
ಅವರು ಸ್ಟೇಷನಲ್ಲಿ ಇದ್ದಾರೆ ಆಲ್ರೆಡಿ, ಅವ್ರನ್ನೆಲ್ಲ ಕರ್ಸ್ಕೊಂಡಿದ್ದಾರೆ.
ಹ್ಮ್ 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 ಯಾರನ್ನೆಲ್ಲ? ಇವ್ರ ವೈಫ್ನ ಮತ್ತೆ ಆ ಸಂಜು ಅವ್ರನ್ನೆಲ್ಲ,
ಸಂಜು, ಹೌದು ಹೌದು ಹೌದು, ಸಂತು ಅವ್ರನ್ನ ಅದೇ ಮಾತಾಡಿ ಇದು ಮಾಡಿದ್ದಕ್ಕೆ ನಾನು ಸಾಯಂಕಾಲ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ ಅಣ್ಣ ಮನೆ ಅವ್ರ ಮನೆ ಹತ್ರ.
ಸಂತು ಅವ್ರನ್ನ. ಹಾ ಹಾ ಹಾ
ಯಾಕಂದ್ರೆ ನನಗೆ ನಾನು ಇಲ್ಲೇ ಇವಾಗಲೇ ಹೋಗು ಅಂತ ಹೇಳ್ಬೋದು,
ಹಾ.
ಹೋಗು ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ. ಅದಕ್ಕೆ ಕರ್ಕೊಂಡೋಗಿ ಅವ್ರ ಮನೆ ಹತ್ರ ಸೇರ್ಸ್ಬಿಟ್ಟು ಅಲ್ಲ, ಅವರೆಲ್ಲಾನು ಹೋಗ್ಬಿಟ್ರೆ ಆ ಹುಡುಗಿ ಇನ್ನೂ ತೊಂದರೆ ಆಗುತ್ತಲ್ವಾ?
ಯಾಕೆ, ಏನ್ ತೊಂದರೆ ಆಗುತ್ತಂತೆ? ಹಾ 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 ಹಾ.
ಅದಕ್ಕೆ ನಾನು ಕರ್ಕೊಂಡೋಗಿ ಅವ್ರ ಮನೆ ಹತ್ರನೇ ಬಿಡ್ತೀನಿ.
ಒಪ್ತಾರಂತ ಹುಡುಗಿ ಬರ್ಲಿಕ್ಕೆ?
ಅದೇ ಇವ್ರ ಸಂತೂರ್ನ ಒಪ್ಸೋರಂತೆ ಇವರು ಶ್ರೀಕಾಂತ್ ಅವರು, ಶ್ರೀಕಾಂತ್ ಅಂತ ಸಂತು ಅವ್ರನ್ನ ಒಪ್ಸಿದಾರಂತೆ.
ಒಪ್ಸಿದಾರಂತ? ಹಾ ಹಾ ಹಾ
ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳಿದಾರಂತೆ.
ಹಾ ಹಾ.
ಸಾಯಂಕಾಲ ಬರ್ತೀನಿ ಅಂತ ಹೇಳಿದಾರಂತೆ ಮೇಡಮ್.
ಓಕೆ.
ಹಾಂ,
ಎಲ್ಲಿ ಕರ್ಕೊಂಡು ಬಂದ್ಬಿಡ್ತಾರೆ? ಇವ್ರ ಮನೆಗೆ ಕರ್ಕೊಂಡು ಬಂದ್ಬಿಡ್ತಾರಂತ?
ಇವ್ರ ಮನೆ ಹತ್ರ, ಇವ್ರ ಮನೆ ಹತ್ರ.
ಓಕೆ. ಸೊ ಆ ಲೀಲಾ ಅಲ್ವಾ ನಿಮ್ಮ ವೈಫ್ ಹೆಸರು?
ಹಾಂ,
ಒಪ್ಕೊಂಡಿದ್ದಾರೆ, ಲೀಲಾ ಅವರು ಒಪ್ಕೊಂಡಿದ್ದಾರೆ ಬರ್ತೀನಿ ಅಂತ.
ಅಲ್ಲಿಲ್ಲ ಇನ್ನೂ ಡೌಟು ಮೇಡಮ್, ಸಂತು ಅವ್ರು ಒಪ್ಪಿದಾರಂತೆ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ ಅಂತ. ಅದೇ ಸ್ಟೇಷನಲ್ಲೆಲ್ಲ ರೈಟಿಂಗಲ್ಲಿ ಬರ್ಸ್ಕೊಂಡು ಇದು ಮಾಡ್ತಾರಂತೆ ಇವರು ವುಮನ್ ರೈಟ್ಸ್ ಅವರು, ವುಮನ್ ರೈಟ್ಸ್ ಅಂತ.
ಹ್ಮ್. ಏನು ಅಂದ್ರೆ? ಹಾ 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 ಹಾ. ಸೊ ಈಗ ಇವ್ರು ಒಪ್ಕೊಂಡಿದ್ದಾರೆ, ಆ ಲೀಲಾ ಅವ್ರು ಒಪ್ಕೊಂಡಿಲ್ಲ, ಅದೇ ಡೌಟ್ ಇವಾಗ ಅಲ್ವಾ?
ಹಾಂ, ಹೌದು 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 ಹೌದು. ಅವಳು ನಂಗೆ ಸಂತುನೇ ಬೇಕು ಅಂತಾಳಂತೆ.
ಒಪ್ಕೊಳ್ಳಿಲ್ಲ ಅಂದ್ರೆ ಅಂತ ಅದೊಂದು ಪ್ರಶ್ನೆ. ಈಗ ನಿನ್ನೆ ಎಲ್ಲ ಮಕ್ಕಳು ಬೇಡ ತಾಳಿನೂ ಬೇಡ ಅಂತೆಲ್ಲ ಕೊಟ್ಟು ಹೋಗಿದ್ದಾರೆ ಅಂದಾಗ ಇವತ್ತು ಏನ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆ.
ಅದಕ್ಕೆ ಇವಾಗ ಸ್ಟೇಷನಲ್ಲಿ ಬರ್ಸ್ತಾರಲ್ವಾ? ಹಾಂ ಹಾಂ, ಸ್ಟೇಷನಲ್ಲಿ ಬರ್ಸ್ತಾರಲ್ಲ ಸರ್, ಮೇಡಮ್, ಸ್ಟೇಷನಲ್ಲಿ ಬರ್ಸ್ತಾರಲ್ವಾ ರೈಟಿಂಗಲ್ಲಿ?
ಪಾಪ ಇವರು ಕಣ್ಣೀರ್ ಹಾಕ್ತಿದ್ದಾರೆ ಬಾಬು ಅವರೇ. ಆ ಅಲ್ಲಲ್ಲ, ಸ್ಟೇಷನಲ್ಲಿ ಬರ್ಸೋದು ಹೌದು. ಮಂಜು ಅವರು ಸ್ಟುಡಿಯೋಗೆ ಬಂದು ಏನಾಗಿದ್ರು ಪರವಾಗಿಲ್ಲ, ನಾನು ಇನ್ನು ಮುಂದಕ್ಕೆ ಹೊಸ ಜೀವನ ಮಾಡ್ತೀನಿ, ನನ್ನ ಹೆಂಡತಿ ಬಂದ್ರೆ ಸಾಕು ನನಗೆ, ನನ್ನ ಮಕ್ಳಿಗೆ ಅಮ್ಮ ಆಗಿದ್ರೆ ಸಾಕು ಅಂತ ಪಾಪ ಕಣ್ಣೀರ್ ಹಾಕ್ತಾ ಇದ್ರು.
ಹಾಂ, ಹ್ಞೂ ಹ್ಞೂ ಮೇಡಮ್, ಮಂಜು ಅವರು ಯಾವ ರೀತಿ ನೋಡ್ಕೊಂತವ್ರೆ ಅನ್ನೋದು ನಮಗೂ ಗೊತ್ತು.
ಹಾ
ಇಲ್ಲಿ ಮನೆಗೆ ಕೆಲಸದಾಳಿಟ್ಟು ನೋಡ್ಕೊಂತ ಇದ್ದಾನೆ, ಅರ್ಥ ಆಯ್ತಾ?
ಹ್ಮ್. ಹೌದಾ ಮಂಜು ಅವರೇ? ಮನೆ ಕೆಲ್ಸದವ್ರು ಬರ್ತಾರಾ? ಏನಕ್ಕೆ
ಮನೆ ಕೆಲಸ ಮಾಡೋಕ್ಕೆ ಮೇಡಮ್.
9,500-10,000 ಅಂದ್ರೆ 1 BHKನ 2 BHKನ ಮನೆ?
ಮೇಡಮ್ 1 BHKನೇ ಅವ್ರಿಗೆ ಕೋಲ್ಡ್ ಆಗುತ್ತೆ ಅಂದ್ಬಿಟ್ಟು ನಾನೇ ಇಕ್ಕಿರೋದು ಕೆಲಸದವ್ರನ್ನ.
ನೆಲ ಒರೆಸಿದ್ರೆ ಕೋಲ್ಡ್ ಆಗುತ್ತೆ ಅಂತ?
ಹಾಂ, ನೆಲ ಪಾತ್ರೆ ತೊಳೆದ್ರೆ ಕೋಲ್ಡ್ ಆಗುತ್ತೆ ಅಂತ ನಾನೇ ಕೆಲಸದವ್ರನ್ನ ಇಕ್ಕಿರೋದು. 2,500 ಮೇಡಮ್ ಅದಕ್ಕೂ.
ಇದಕ್ಕೆಲ್ಲ ನನ್ನ ಸ್ಟೋರಿ ಗೊತ್ತು ಮೇಡಮ್ ನನಗೆ. ಅವ್ರ ತಂದೆ ಅವ್ರ ತಾತನ ಸ್ಟೋರಿ ಗೊತ್ತಿವ್ರು ಮೇಡಮ್.
ಹಾ ಹೇಳಿ ಬಾಬು ಅವರೇ.
ಅವ್ರ ತಾತ ಹಾಸಿಗೆ ಹೊಲಿಯೋದು, ಇವ್ರ ಅವ್ರ ತಂದೆ ಲಾರಿ ಡ್ರೈವರು.
ಹಾ ಹಾ
ಅವ್ರ ಸ್ಟೋರಿ ಎಲ್ಲ ಗೊತ್ತು ಮೇಡಮ್ ನನಗೆ.
ಹಾ ಹಾ ಹಾ. ಮತ್ ಯಾಕೆ ಇಂಥ ಒಳ್ಳೆಯವ್ರಿಗೆ ಹಿಂಗ್ ಬಾಬು, ಮಂಜು ಅವ್ರಿಗೆ ಹಿಂಗಾಯ್ತು ಅನ್ಸುತ್ತೆ ಬಾಬು ಅವರೇ?
ಪಾಪ ಆಯಮ್ಮ ಏನ್ ತಲೆ ಕೆಡಿಸ್ಕೊಂಡ್ಲು ಏನು ಏನು ಗೊತ್ತಿಲ್ಲ ಮೇಡಮ್.
11 ವರ್ಷ ಚೆನ್ನಾಗೇ ಇದ್ರು, 3 ಮಕ್ಕಳು, ಇನ್ ಮುಂದಕ್ಕೆ ಕಷ್ಟನೋ ಸುಖನೋ.
ಹೌದು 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 ಮೇಡಮ್. ಓಡಾಡಕ್ ಗಾಡಿ, ಓಡಾಡಕ್ ಹೊಸ ಗಾಡಿ,
ಹಾ
ಟೂ ವೀಲರ್ ಕೊಡ್ಸಿದ್ದ. ಆ ಹುಡುಗಿಯಿಂದ ಕಾರ್ ಇಸ್ಕೊಂಡ, ಲಾರಿ ಮಾರ್ಬಿಟ್ಟು, ಲಾರಿ ಇದ್ರೆ ಇದಾಗಲ್ಲ ಅಂದ್ಬಿಟ್ಟು
ನೀವು ಲಾರಿನೂ ಮಾರುದ್ರಾ?
ಟ್ರಕ್ ಇತ್ತು ಮೇಡಮ್, 4 ಟ್ರಕ್ ಇತ್ತು, ದೊಡ್ಡ ದೊಡ್ಡ ಟ್ರಕ್ಕು ಮೇಡಮ್ ನಂದು, 16
ಲಾರಿ ಮಾರಿ.
ಯಾಕ್ರಿ
ವೀಲು 14 ವೀಲು. ಅದೇ ಅವಳು ಏನು ಬೇಡ ಎಲ್ಲ ಮಾರ್ಬಿಡು, ಇಲ್ಲೇ ಜೀವನ ಮಾಡೋಣ ಅಂದ್ಲು.
ಮಾರಿ ಏನ್ ಮಾಡಿದ್ರಿ ದುಡ್ಡನ್ನ?
ದುಡ್ಡು ಏನು ಮೇಲೆ ಸ್ವಲ್ಪ ಲಾಸ್ ಆಯಿತು ಡ್ರೈವರ್ಸಿಂದ, ಅದಕ್ಕೆ ಸ್ವಲ್ಪ ಯಾಕಂದರೆ EMI ಕಟ್ಟಕ್ಕೆ ತೊಂದರೆ ಆಯ್ತು, ನಮ್ಮ ಗಾಡಿ ಮಾರ್ಬಿಟ್ಟು ಕ್ಯಾಬ್ ಹಾಕ್ಕೊಂಡೆ ಮೇಡಮ್.
ಹಾ ಹಾ ಹಾ.
ಇವಾಗೂ ನನ್ನ ಹತ್ರ 2 ಕ್ಯಾಬ್ ಇದೆ, ಓನ್ ಯೂಸ್ ಕಾರು.
ಬಾಬು ಅವರೇ, ನಾವು ಇಷ್ಟೊತ್ತು ಒಂದೊಂದುವರೆ ಗಂಟೆಯಿಂದ ಮಂಜು ಅವ್ರನ್ನ ಮಾತಾಡಿಸ್ತಾ ಇದ್ವಿ.
ಮೇಡಮ್.
ನಾನು ಒಂದೆರಡು ಸಲ ಕೇಳಿದೆ, ನೋಡಿ ನೀವು ಇಷ್ಟೊಂದು ಪ್ರೀತಿ ಮಾಡ್ತೀರಿ, ನಮ್ಮೆದ್ರಿಗೆ ಕಣ್ಣೀರು ಹಾಕ್ತಾ ಇದೀರಿ, ಎಲ್ಲವೂ ಸರಿ, ನಿಮ್ಮದು ಒಂದ್ ರೀತಿ ನಾವು ನೋಡಿದೀವಿ ಒಂದ್ ರೂಪವನ್ನ, ನಮಗೆ ಗೊತ್ತಿಲ್ದಲ್ಲೇ ಇರೋ ರೀತಿ ನೀವು ಅವರಿಗೆ ಹೊಡೆಯೋದು ಬಡಿಯೋದು ಟಾರ್ಚರ್ ಕೊಡೋದು ಕಿರಿಕಿರಿ ಮಾಡೋದು ಏನಾದ್ರು ಮಾಡ್ತಿದ್ದೀರೇನ್ರಿ ಅಂತಾನು ಕೇಳಿದ್ವಿ ನಾವು.
ಹಾ ಹ್ಞೂ ಅವೆಲ್ಲ ಡೌಟು ಮೇಡಮ್. ಅವೆಲ್ಲ ನಾವು ಅವ್ರ ಮನೆ ಹತ್ರ ಏನಕ್ಕೆ ಹೋಯ್ತೀವಿ, ಅವ್ರ ಮನೆಯೆಲ್ಲ ಅವೆಲ್ಲ ನೋಡಲ್ಲ ನಾವು, ಅವೆಲ್ಲ ಡೌಟ್ ಇದೆ.
ಅಲ್ಲಲ್ಲ, ನಿಮ್ಗೆ ಹೆಂಗ್ ಅನ್ಸುತ್ತೆ ಬಾಬು ಅವ್ರೆ, ಮಂಜು ಅವ್ರನ್ನ ನೋಡಿದಾಗ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಅವನು ಇಷ್ಟು
ಹೆಂಡತಿ ಜೊತೆ ಚೆನ್ನಾಗಿದ್ರು, ಹೊಡೆಯೋದ್ ಬಡಿಯೋದು ಏನೂ ಇರ್ಲಿಲ್ಲ ಅಂತ?
ಮೇಡಮ್ ಇಲ್ಲ, ಇವನು ಆ ಥರ ಮನುಷ್ಯ ಅಲ್ಲ ಮೇಡಮ್.
ಅಲ್ಲ.
ಯಾಕಂದ್ರೆ ಆಯಮ್ಮ ಓಡಾಡೋದು ಬರೋದು ಹೋಗೋದು ಎಲ್ಲ ನೋಡ್ತೀವಲ್ಲ, ಇಲ್ಲಿ ದಿನ ನಮ್ಮ ಅಂಗಡಿ ಮುಂದೆನೆ ಓಡಾಡೋದು ಅವರು.
ಆ ಆ
ಆ ಥರ ಏನು ಇಲ್ಲ ಮೇಡಮ್ ಅವರು. ನನಗೆ ಗೊತ್ತು, ಮಂಜುನೂ ಗೊತ್ತು, ಮಂಜು ಸುಮಾರು ವರ್ಷದಿಂದ ಮಂಜುನೂ ಗೊತ್ತು.
ಆ ಆ ಆ
ಆಯಮ್ಮ ಅವ್ರ ತಾತನ ಕಾಲದಿಂದ ಆಯಮ್ಮ ಆ ಹುಡ್ಗಿನೂ ಗೊತ್ತು ನನಗೆ. ಆದ್ರೆ ಇವ್ನ ಮದುವೆ ಆದ್ಮೇಲೆ ನನ್ಗೆ ಆ ಹುಡ್ಗಿ ಗೊತ್ತಾಗಿದ್ದು.
ಹ್ಮ್ ಹ್ಮ್ ಆ.
ಇವ್ರಪ್ಪ ಎಲ್ಲ ಪರಿಚಯ, ಮತ್ತು ತುಂಬಾ ದಿನದಿಂದ ಪರಿಚಯ ಮೇಡಮ್ ಅವ್ರೆ.